ಹ್ಞೂ ಆಮೇಲೆ ಮನೆಗೆ ಹೋದ್ಮೇಲೆ ನನ್ಗೆ
ಒಂದು ಬಳೆ ಹಾಕೊಂಡು ನೋಡ್ಬೇಕಿತ್ತು ನೀನು. ಹಾಂ, ಇಲ್ಲ.
ಪ್ಯಾಂಟ್ ಹಾಕೊಂಡು ನೋಡು.
ಪ್ಯಾಂಟ್ ಆಗುತ್ತೆ.
ಪ್ಯಾಂಟ್ ಆಗುತ್ತೆ ಹೇಳಮ್ಮ.
ಅದೇನು ಕಟ್ ಮಾಡ್ಸೋದು ಬೇಡ, ಬೆಳಿತಾ
ಬೆಳಿತಾರಲ್ಲ.
ಇರಲ್ಲ.
ಎಕ್ಸ್ಚೇಂಜ್ ಬಿಲ್ ಇಟ್ಕೊಂಡಿದೆ ಮೇಡಮ್, ಹದಿನೈದು ದಿನ ಟೈಮ್ ಬಿಲ್ಲು ಕೇಳಿಸ್ತಾರೆ. ಎಕ್ಸ್ಚೇಂಜ್ ಇದೆ, ಬಿಲ್ ಇಟ್ಕೊಂಡಿದೆ.
ನಾನು ಚೇಂಜ್ ಮಾಡ್ಬೇಕಿತ್ತು ಈ ಸೈಜಿಗೆ ಬೇಡ ಅಂತಂದು.
ಓ, ವರ್ಷ ಆಯ್ತು ತಗೊಂಡು. Hi, hello, welcome back to Vidhya Shree's vlog. So ಎಲ್ಲ ಹಬ್ಬ ಮುಗಿದ್ರು, ಗೌರಿ ಗಣೇಶ ಹಬ್ಬ ಮುಗಿದ್ರು ನಮ್ಮದು ಪರ್ಚೇಸಿಂಗ್ ಅಂತೂ ಇನ್ನೂ ಸ್ಟಾಪ್ ಆಗಿಲ್ಲ. ಸೊ ಇವತ್ತು ನಾವು ಬಂದಿರೋದು ದಾಸರಳ್ಳಿ ಇರೋ ಧನಲಕ್ಷ್ಮಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ಗೆ. ಸೊ ಇನ್ನೊಂದಷ್ಟು ಪರ್ಚೇಸಿಂಗ್ ಎಲ್ಲ ಇತ್ತು. It's my birthday ಕೂಡ ಬರ್ತಾ ಇತ್ತು. ಹಾಗೆ ಸವಿತಾ ಅವ್ರ ಮನೆಯಲ್ಲಿ ಒಂದು ಫಂಕ್ಷನ್ ಕೂಡ ಇದೆ.
ಹ್ಮ್ ಹ್ಮ್
ಸೊ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ಅದನ್ನು ತೋರಿಸ್ತೀನಿ. ಹಾಗಾಗಿ ಸ್ಯಾರಿ ಕೊಡ್ಸೋದಕ್ಕೆ ಅಂತ ಕರ್ಕೊಂಬಂದಿದ್ದಾಳೆ. ಸೊ ನಮಗೆ ಸ್ಯಾರಿ ಕೊಡಿಸ್ತಿದ್ದಾಳೆ ಈಗ.
ಹಾಕು.
ಆ್ಯಂಡ್ ಇಲ್ಲಿ ತುಂಬ varieties of collections of sarees ಇರುತ್ತೆ. ಸೊ ನನಗೆ ಆಲ್ಮೋಸ್ಟ್ ಲೆನಿನ್ ಸ್ಯಾರೀಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಲೇಟೆಸ್ಟ್ ಪ್ಯಾಟ್ರನ್ ಯಾವುದು?
ಸೊ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ನೋಡೋಣ ಯಾವುದು ಸೆಲೆಕ್ಟ್ ಆಗುತ್ತೆ, ಯಾವುದು ಬಿಡುತ್ತೆ ಅಂತ ಹೇಳ್ಬಿಟ್ಟು ಬನ್ನಿ.
ಇದು ಏನಿಲ್ಲ ನಿನ್ನ
ಹಾಂ,
ಏನು ರೇಂಜ್ ಇದೆ ಇದು?
ಎಲ್ಲ ಬೇರೆ ಬೇರೆ. ಇದು ಸಾವಿರ ಐನೂರು, ಇದು ಎರಡು ಸಾವಿರ ಬರುತ್ತೆ.
ಯಾವುದು?
ಒಂದು ಸೀರೆ ಸೆಲೆಕ್ಷನ್ ಮಾಡೋದಕ್ಕೆ ಎಷ್ಟು ಸೀರೆ ತೆಗೆಸಿದ್ವಿ ಗೊತ್ತಾ? ಎಷ್ಟು ವೆರೈಟೀಸ್ ಆಫ್ ಡಿಸೈನ್ಸ್ ಇದೆಯೋ ಅಷ್ಟು ಡಿಸೈನ್ಸ್ ಎಲ್ಲ ತೆಗೆಸ್ವಿ. ಇಂಥ ಪರ್ಟಿಕ್ಯುಲರ್ ಸ್ಯಾರಿ ಬೇಕು ಅಂತಲೇ ನಾವೇನು ಹೋಗಿರಲಿಲ್ಲ. ಸೊ ಹಾಗಾಗಿ ಎಲ್ಲ ಓಪನ್ ಮಾಡಿಸಿದ್ದೀವಿ ಈಗ.
ಜಾರ್ಜೆಟ್. Three colour,
ಇದು ಕಲರ್ ಅಂತ ನೋಡಮ್ಮ.
ಹ್ಞೂ
single colour.
ಇದ್ರಲ್ಲಿ ನೋಡ್ತೀಯಾ?
ಬೇಡ.
ಇದು
ಹಾಂ, ಅದರಲ್ಲಿ ಮತ್ತೆ ಅದ್ರಲ್ಲಿ ನೋಡೋಣ ಇರು. ಯಪ್ಪ, ತೆಗ್ದಾಕ್ಲಿ ಇರು.
ಇದ್ರಲ್ಲಿ ತೋರಿಸು ಕಲರ್.
ಅಲ್ಲೇ ಎರಡು ಕಲರ್ ಉಂಟು.
ಎರಡೇ ಕಲರಾ? ಇನ್ನೊಂದು ಯಾವ್ದಿದೆ?
ವೈನ್.
ವೈನ್ ಕಲರ್. ಅದ್ರಲ್ಲಿ ತೋರಿಸು ಕಲರ್.
ಇಲ್ಲ, ಸಿಂಗಲ್ ಕಲರ್.
ಹಾಂ
ಒಂದೇನಾ?
Catalogue piece, catalogue piece.
ಒಂದೇ ಪೀಸಾ? ಒಂದೇ ಅಂತ ಮಾಡು.
ನೀವು ಉಟ್ಕೊಂಡ್ರೆ ಇನ್ನೊಂದು ಜನ ಉಟ್ಕೋಬಾರ್ದು.
ಹಾಂ ಹಾಂ ಹಾಗೆ.
ಚೆನ್ನಾಗಿತ್ತು. ಚೆನ್ನಾಗಿ. ಬ್ಲೌಸ್ ಯಾವ ಕಲರು?
ಎಲ್ಲ ಬರುತ್ತೆ.
ರನ್ನಿಂಗ್.
ರನ್ನಿಂಗಾ?
ಓಪನ್ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ.
ಅಯ್ಯ ನಿಮ್ಮ
ಇಲ್ಲ, ಚೆನ್ನಾಗಿ ಬ್ಲೌಸ್. ಎಲ್ಲ ಇಷ್ಟ ಎಷ್ಟಾಯ್ತು ಬ್ಲೌಸ್? ಇಲ್ಲಮ್ಮ, ಮತ್ತೆ ಒಂದೇ ಪೀಸ.
ಫೋಲ್ಡಿಂಗ್.
ನೋಡಿ ಆಂಟಿ, ಈ ಕಡೆ ನೋಡಿದ್ರೆ ಅವ್ರ ಮುಖ ಕಾಣೋದು
ಹಾಂ, ಅಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ.
ಇಲ್ಲ.
ಹಾಂ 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 ಹಾಗೆ.
ಈ ಥರ ನಾನು ಹೇಳಿದ ಇಲ್ಲ, ಅವ್ರು
ನೋಡಮ್ಮ, ಇದೊಂದೇ ಪೀಸ್ ಅಂತಿರೋದು.
ಎಷ್ಟು ಬೇರೆ ಹೇಳ್ಬೇಕಾ?
ಕಲರ್ ಇರಲಿ.
ಇಲ್ಲ, ನಂಗೆ ಚೆನ್ನಾಗಿರೋ ತೋರಿಸ್ತೀನಿ. ಏನು ರೇಂಜ್ ಇದೆ ಇದು?
Three thousand two hundred.
ಹ್ಞೂ, ಕಡಿಮೆ ಮಾಡಲ್ಲ ನಾನು ಒಂದು ರೂಪಾಯಿ. ಡಿಸ್ಕೌಂಟ್ ಎಷ್ಟಿದೆ? ಡಿಸ್ಕೌಂಟು
ನಿಮ್ಗೋಸ್ಕರ ಟೆನ್ ಪರ್ಸೆಂಟ್ ಸ್ಟಾರ್ಟಿಂಗ್
ಹಾಂ,
ಈ ಕಲರ್ ಇಲ್ಲ ಅಲ್ಲಮ್ಮ ನಿಮ್ಮ ಹತ್ರ? ನೋಡು ಅದರಲ್ಲಿ ಅದು ನೋಡಮ್ಮ, ಇದು ಚೆನ್ನಾಗೈತೆ.
ನಾವು ತಗೊಂಡ್ರದ್ದು ಇನ್ನೊಂದು ತಗೊಬಾರ್ದು ಅಂತನಾ?
ಅಷ್ಟೇ.
ಮುಂಚೆ ನಿಮ್ಮ ಜೊತೆ ಒಂದು ಹೈಟಾಗಿ ಅಂಟಿ ಬರ್ತಾರೆ ಅವರು.
ಹೈಟಾಗಿ ಆಂಟಿ ಅವರು ದೂರ ಇದ್ದಾರೆ ಈಗ ಅಲ್ಲಿ. ಅಂಜು ನಾನು ಬಂದಿದ್ವಿ ಒಂದ್ಸಲ. ಹಾಂ ಹಾಂ ನೆನ್ಪಿಟ್ಕೊಂಡಿದ್ರ ನಮ್ಮ ನೀನು?
ಒಂದು ತಿಂಗಳು ಎರಡು ಸತಿ ಬರ್ತೀವಿ ನಮಗೆ.
<laughs> ನೋಡಮ್ಮ ಹೆಂಗಂತಾರೆ.
ಇವಾಗ ಯಾವ್ದು ಸೆಲೆಕ್ಟ್ ಮಾಡಮ್ಮ? ಇವೆಲ್ಲ ಬೇರೆ ನೋಡ್ತೀಯಾ? ಬೇರೆ ಬೇರೆ
ಏ ಇಲ್ಲ ಇಲ್ಲ ನೋಡಮ್ಮ ಸಾಕು,
ಇದು ತಗೋತೀಯಾ? ಇಲ್ಲ ಇದೇನು ಹಾಂ, ಇದೊಂದು ಇಷ್ಟು ಚೆನ್ನಾಗಿದೆ ಕಾಂಟ್ರಾಸ್ಟ್.
ಬೇಡ. ಯಾಕೋ ಕಲರ್ ಡಲ್ ಹೊಡಿತೈತೆ. ಹ್ಞೂ ಪಿಂಕ್ ಕಲರು,
ಕಲರ್ ಇಷ್ಟ ಚೆನ್ನಾಗಿದೆ. ಇದು ಪದ್ಮಾಂತಿ ಕಾಣ್ತಲ್ಲ ಬ್ಲೌಸ್ ನೆನೆ ಹುಟ್ಟಿತ್ತಲ್ಲ.
ಪರ್ಪಲ್ ಕಲರ್ ನೆನೆ ಹುಟ್ಟಿದ್ದ.
ಹಾಂ ಸೇಮ್.
ಹಾಂ ಹಾಂ
ಚೆನ್ನಾಗಿದೆ ಕಾಂಬಿನೇಷನ್.
ಹ್ಞೂ ತೆಗೀರಿ.
ಹ್ಞೂ ಚೆನ್ನಾಗಿದೆ ಬ್ಲೌಸ್ ಚೆನ್ನಾಗಿದೆ. ಪದ್ಮಾಂತಿ ಸೇಮ್ ಬಂದಿರೋದು ಬ್ಲೌಸ್ ಮೇಲೆ ಹಾಕೊಂಡಿದ್ದಲ್ಲ.
ಆ ಆಂಟಿ ಬೇರೆ ಸೀರೆ ಪ್ಯಾಟರ್ನ್ ಬೇರೆ ತಾನೇ?
ಅದು ಪ್ಯಾಟರ್ನ್ ಅಂದ್ರೆ ಇದೇ ಇದೆ ಸ್ವಲ್ಪ ಇದು ಅದು
ಹಾಂ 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 ಹ್ಞೂ ಇದೇ ಇರಲಿ ಬಿಡು,
ಆಯ್ತಲ್ಲ.
ಇನ್ನೊಂದು ಇನ್ನೊಂದು
ಹಾಂ,
ಅಷ್ಟೇ ಸಾಕು. ಒಂದೇ ಬನ್ನಿ,
ಇನ್ನೊಂದು ನಿಮಗೆ
ಏನು ರೇಟ್ ಇದು?
ನಮಗೇನೆ ಅದು ತಗೊಂತಾರ ನೋಡಿ.
ಹ್ಞೂ ಮೂರು ಸಾವಿರ ಎಪ್ಪತ್ತೈದು, ಎರಡು ಸಾವಿರ ಎಂಟುನೂರ ಏಳು
ಏನು ರೇಟು? ಡಿಸ್ಕೌಂಟ್
ಎರಡು ಸಾವಿರದ ಇನ್ನೂರು ಆಗುತ್ತೆ ನೋಡಿ ಅಮ್ಮ.
ಇನ್ನೂರಿಲ್ಲ, ಏಳ್ನೂರ ಚೇಂಜ್ ಆಗಿದೆ.
ಕೊಡೋದು
ಸ್ಯಾರಿ ಸೆಲೆಕ್ಟ್ ಆಯಿತು. ಸೊ ಈಗ ಬಿಲ್ಲಿಂಗ್ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಬಿಲ್ ಮಾಡಿಸ್ಕೊಂಡು ನೆಕ್ಸ್ಟ್ ಹೋಗ್ಬೇಕಾಗಿರೋದು ವಿಸ್ಮಯ್ ಬಟ್ಟೆ ಶಾಪಿಂಗ್ಗೆ.
ಹ್ಞೂ
ಸೊ ಅದನ್ನು ಕೂಡ ತೋರಿಸ್ತೀನಿ ಬನ್ನಿ.
ಇಲ್ಲಿ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾರೆ ಇದ್ರೊಳಗಡೆ.
ನೀನೆಲ್ಲ ಫೋಟೋ ವೀಡಿಯೋ ಎಲ್ಲ ತೆಗಿತಿದ್ರೆ
ನಿಮ್ಮ ನಾನು ಸ್ವಲ್ಪ ಯೂಟ್ಯೂಬ್ಗೆ ಹಾಕೋಣ ಅಂತ, ಸ್ವಲ್ಪ ಮೆರ್ಸೋಣ ಅಂತ.
ಅದಕ್ಕೆ ಗ್ಲಾಸಸ್ ಮೇಲೆ ಬಂದಿದೆ.
ಹ್ಞೂ
ಎರಡು ಎಷ್ಟಮ್ಮ? ಎರಡೂವರೆನ ಎರಡು ಇನ್ನೂರ ಡಿಸ್ಕೌಂಟ್ ಕೊಟ್ಟರೆ
ಎರಡು ಏಳ್ನೂರು ಏನೋ ಹೇಳಿದಲ್ವಾರು.
ಎರಡೂವರೆ ಕೊಡ್ತೀನಿ.
ಎರಡೂವರೆ ಲಾಸ್ಟ್ ಮಾಡಿ.
ಏ ಕೊಡ್ರಿ, ನಮ್ಮ ಹುಡುಗಿ ಇಲ್ಲಿಗೆ ಬಂದೈತೆ ಅಂತ ಹೇಳಿ ತಗೊಂಡ್ಬಂದಿದ್ದೀವಿ.
ಹಾಂ
ಗೊತ್ತಿದ್ದು ಬಂತೀವಿ ಆ ಥರ ರೇಟ್ ಇಲ್ಲ, ಫಿಕ್ಸ್ ರೇಟ್ ನಮ್ದು.
ಹಾಂ, ಮಕ್ಕಳ ಬಟ್ಟೆ ಎಲ್ಲ ಒಳಗಡೆ ಇದೆ.
ಹಾಂ ಐತೆ ಇಲ್ಲೇ. ಆದರೆ ಇದು ಏನೋ ರಾಮ್
ನೆಕ್ಸ್ಟ್ ಹಾಗೆ on the way fancy store ಕೂಡ ಸಿಕ್ತು. ಸೊ ಸ್ಯಾರೀಸ್ಗೆ ಮ್ಯಾಚಿಂಗ್ ಬಳೆಗಳು, ಸ್ಟಿಕ್ಕರ್ಸ್ ಎಲ್ಲ ತಗೋಬೇಕಾಗಿತ್ತು. ಸೊ ಸವಿತಾ ಕೂಡ ತಗೋಬೇಕಾಗಿತ್ತು. ಹಾಗೆ ಇಲ್ಲಿಗೆ ಬಂದ್ವಿ. ನಾನು, ಅಂಜು ಎಲ್ಲ ಇಲ್ಲಿಗೆ ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸಿಂದ ನಾನು ಮದುವೆ ಆಗಿ ಬಂದಾಗಿಂದ ಪರ್ಮನೆಂಟ್ ಕಸ್ಟಮರ್ಸು ನಾವು. ನಾವು ಬ್ಯಾಂಗಲ್ಸ್ ಎಲ್ಲ ಇಲ್ಲೇ ತೊಗೊಳೋದು. ತುಂಬ varieties of designs of bangles ಇರುತ್ತೆ. ಸೊ ಇಲ್ಲೇ ತಗೊಳೋದು.
ಚೆನ್ನಾಗಿತ್ತು ಪಿಂಕ್ ಅಲ್ವಾ?
ಯಾವ್ದ್ರಲ್ಲಿ?
ಇಲ್ಲಿದೆ ನೋಡು ಪಿಂಕು, ಇಲ್ಲೂ ಪಿಂಕ್ ಇದೆ.
ಹ್ಞೂ ಪಿಂಕ್ ಏನಕ್ಕೆ ಈಗ?
ಅಲ್ಲ ಕೇಳಿದೆ ನಾನು. ಏ ಹ್ಞೂ ಆಮೇಲೆ ಮನೆಗೆ ಹೋದ್ಮೇಲೆ ನನ್ಗೆ ಆಗಲ್ಲ.
ಒಂದು ಬಳೆ ಹಾಕೊಂಡು ನೋಡ್ಬೇಕಿತ್ತು ನೀನು. ನೋ ಎಕ್ಸ್ಚೇಂಜ್
ಹ್ಞೂ ಹೌದು, ಚೆನ್ನಾಗಿತ್ತು.
ಯಾವುದು ಇಲ್ವಾ ಇಲ್ಲಿ?
ನ್ಯೂ ಪ್ಯಾಟರ್ನ್ ಅಂದ್ರೆ ಯಾವ ಥರ ಹೇಳಿ?
ಒಂದು ಸ್ವಲ್ಪ ಎಂಬ್ರಾಯ್ಡ್ರಿ ಇರೋದು ಆ ಥರದ್ದೆಲ್ಲ.
ಅದೆಲ್ಲ ದೊಡ್ಡವರು ಸಿಗುತ್ತೆ, ಚಿಕ್ಕಗೆಲ್ಲ ಹಾಕಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಎಂಬ್ರಾಯ್ಡ್ರಿ ಬಿಡುತ್ತಲ್ವಾ, ಅದಕ್ಕೆ ಹಾಕಲ್ಲ ಸಿಗುತ್ತೆ, ಅದಕ್ಕೆ ತರ್ಕೊಳ್ಳಿ. ನೋಡಮ್ಮ, ಇದೈತಲ್ಲ ಅವ್ರ ಹತ್ರ ವಿಸ್ಮಯಗೆ ಬರ್ತ್ಡೇ ಡ್ರೆಸ್ ಇಲ್ಲ. ಹ್ಮ್
ಇದು ಕಡೆ ಕೆಳಗಡೆ ಹಾಂ ಇನ್ನೂ ಒಂದು ವರ್ಷ ಹಾಕ್ಬೋದು ಆರಾಮಾಗಿ.
ಇದು ಆಫ್ ಸೂಟ ಇದು ನೋಡು. ಇಲ್ಲಿ ನೋಡ್ತೀಯೋ ಇಲ್ಲ ಪಕ್ಕದಲ್ಲಿ ತೋಡ್ ನೋಡೋದ ಅಲ್ಲಿ?
ಇದೈತೆ ಆಲ್ರೆಡಿ ಹತ್ರ. ಅದೇ ಅದು ಬೇಡ, ಅದು ಬೇಡ, ಇದು
ಇಲ್ಲ ಪಕ್ಕದಕ್ಕೆ ಹೋಗೋಣ, ಪಕ್ಕದ ಸ್ಟೋರ್ಗೆ.
ಹಾಂ,
ಹಾಂ ಬಾ.
ಅಲ್ಲೇ ಏನಿಲ್ಲ.
ಹಾಂ.
ಇದೇ ಅಂಗಡಿದು ದೊಡ್ಡ ಶೋರೂಮ್ ಕೂಡ ಇದೆ ಪ್ಲ್ಯಾಂಟ್ಸ್ದು. ಸೊ ಪಕ್ಕದಲ್ಲೇ ಇರೋದ್ರಿಂದ ಇಲ್ಲಿಗೆ ಬಂದಿದ್ದೀವಿ ಈಗ ತೊಗೊಳೋದಕ್ಕೆ.
ನಡಿ.
ಇಲ್ಲಂತೂ ನಮ್ಗೆ ಬಂದರೆ ನನಗಾಗಲಿ, ಯೋಗಿತಂಗಾಗಲಿ, ರೋಹಿತ್ಗೆ, ಪಪ್ಪ ಅವ್ರಿಗೆ, ಚಂದುಗೆ ಎಲ್ಲರಿಗೂ ಬಟ್ಟೆ ಸಿಗುತ್ತೆ.
ಹಾಂ,
ಸೊ ಇದೊಂಥರ ಫ್ಯಾಮಿಲಿ ಶಾಪಿಂಗ್ ಇದ್ರ ಥರ. ಸೊ ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ.
ಹಾಫ್ ಸೂಟ್ ಥರ ತೋರಿಸಿ. ಹ್ಞೂ,
ಆ್ಯಂಡ್
ಹದಿಮೂರು ವರ್ಷ ತೋರಿಸಿ.
ಹದಿಮೂರು ಬೇಕಾ?
ಹ್ಞೂ
ಅದು ಚೆನ್ನಾಯ್ತಾ?
ಹ್ಞೂ ನಾನು ಆಗ್ತಾಯ್ತಾ ಟೇಕಪ್ ಆಗಬೇಕಲ್ಲ ಇನ್ನು.
ಹ್ಞೂ, ಕಲರ್ ಚೆನ್ನಾಯ್ತು ನೋಡು.
ಹ್ಞೂ, ಗೌರ್ಮೆಂಟ್ ಸ್ಕೂಲ್ ಬಟ್ಟೆ ಇದ್ದಂಗೆ ಸುಮ್ಮನಿರಮ್ಮ, ಬೇರೆ ಕಲರ್ ತೋರಿಸಿ.
ಫುಲ್ ಸೂಟು ಫುಲ್ ಸೂಟ್ ತೋರ್ಸು. ಅಲ್ಲ, ಇದೇ ಇರ್ಲಿ. ಪ್ಯಾಂಟ್ ಹಾಕೊಂಡು ನೋಡು.
ಪ್ಯಾಂಟ್ ಬಾಗ
ಪ್ಯಾಂಟ್ ಆಗುತ್ತೆ ಹೇಳಮ್ಮ.
ಅದೇನು ಕಟ್ ಮಾಡ್ಸೋದು ಬೇಡ, ಬೆಳಿತಾ ಈ ಮೂರು ಏ, ಮೊನ್ನೆ ಮೂರು ತಿಂಗಳ ಹಿಂದೆ ತಗೊಂಡು ಪ್ಯಾಂಟ್ಸ್ ಅಲ್ಲಿ ಈ ಇದು ಕಾಲ್ಗೆ ಇಡ್ಸ್ತಿಲ್ಲ ಅದು.
ಬೆಳಿತಾರಲ್ಲ, ಸರಿ ಹೋಗುತ್ತೆ.
ಸೊಂಟ ಆಗುತ್ತೆ ನೋಡು ಫಸ್ಟ್ ಅದು ಪ್ಯಾಂಟ್. ಹ್ಞೂ ಕಣ, ಹಾಕೊಳ್ಳೋ. ಈ ಹೇಳೋದು ಅರ್ಥ ಆಗಲ್ಲ, ಅಲ್ಲಿಂದ ಬರ್ಬೇಕು ಮತ್ತೆ ಎಕ್ಸ್ಚೇಂಜ್ಗೆ.
ಈ ಕಡೆ ಬಾ, ಈ ಕಡೆ ನೋಡೋಣ, ನನ್ನ ಲೈಟ್ ಬೆಳಗು.
ಹ್ಞೂ, ಇಲ್ಲ, ಇಸ್ಕೊಳ್ಳಿ ಪ್ಯಾಂಟ್ ಕೊಡೋಣ ಇಲ್ಲಿ.
ಹಾಂ ನೋಡಿ, ತಿರುಗಿ ಈ ಕಡೆ
ಆಗುತ್ತೆ ನಿಮ್ಗೆ
ಆಗುತ್ತೆ.
ತರ್ಟೀನು ಒಂದ್ಸತಿ ಇದು ಇದೆ
ಏನಾಯ್ತು? ಇದು ವೈಟು ಬ್ಲ್ಯಾಕು ಆಯ್ತಾ?
ಎಲ್ಲ ಲೂಸ್ ಇದೆಯಾ?
ನೆಕ್ಸ್ಟ್ ಬರುತ್ತೆ.
ಹಾಂ, ಹೋಗಿ ಇವ್ರಿಗೆ ನೆಕ್ಸ್ಟ್ ಹೋಗಿ ಹಾಕೋದು. ನಾನು ಬಟ್ಟೆನೇ ತೆಗಿಲ್ಲ ನೆಕ್ಸ್ಟ್ ನಾನು. ಚಿಕನ್ ಇದು ಯಾವ್ದಿರ್ಲಿ? ಇದು ಇದು ಅವ್ಳು ಯಾವ ಸೆಲೆಕ್ಟ್ ಮಾಡ್ತೀನಿ?
ನೋಡೋಣ ಇರಮ್ಮ. ಗ್ರೀನು ಆಗುತ್ತೆ ಅವನಿಗೆ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಹ್ಞೂ, ಪಾಪುಗೆ ಇನ್ನೊಂದೆರಡು ಕಲರ್ಸ್ ತೋರಿಸಿ.
ಇದು ಮೇಡಮ್, ವೈಟಲ್ಲಿ ವೈಟ್.
ಅವ್ರಿಗೆಲ್ಲ ಪರ್ಚೇಸಿಂಗ್ ಆಯಿತು. ಈ ಸ ಈ ಕಡೆ ಸೆಕ್ಷನ್ ನೋಡಿದ್ರೆ ಸ್ಯಾರಿ ಸೆಕ್ಷನ್ ಕೂಡ ಇತ್ತು. ಆಬ್ವಿಯಸ್ಲಿ ಎಷ್ಟು ಸೀರೆ ತೊಗೊಂಡ್ರು ನಮಗೆ ಸೀರೆ ಬೇಕು ಬೇಕು ಅಂತಲೇ ಅನಿಸ್ತಾ ಇರತ್ತೆ. ಹಾಗೆ ಆಫರಲ್ಲಿ ಕೂಡ ಇತ್ತು. ಸೊ ಅಲ್ಲಿ ಸ್ಯಾರೀಸ್ ಕೂಡ ನೋಡ್ತಾ
ಹೋಗ್ಲಿ ತೆಗಿಯಮ್ಮ ಅದನ್ನ.
ಹಾಂ, ಇಬ್ರು ಸೇರಿಸಿ ಅದ್ರ ಕಲರ್ಸ್
ಇದ್ದೀವಿ ಈಗ.
ಹ್ಞೂ ಹಾಂ
ನೋಡೆ.
ಇದರಲ್ಲಿ ಮೂರು ಕಲರ್, ಅದೊಂದು ಕಲರ್ ಇದೆ.
ಹಾಂ,
ಅವ್ರಿಗೆ ಅದೇ ಕಲರ್ ಇಷ್ಟ ಆಯ್ತು.
ಇಲ್ಲಿ ಇದೆ.
ಇದು ಸಖತ್ ಕಲರ್, ರಾಣಿ ಪಿಂಕ್ ಅಂತ. ಬಟ್ಟೆ ಚೆನ್ನಾಗೈತೆ ಇದು.
ಹಾ, ಸಾಫ್ಟ್ ಮ್ಯಾಮ್, ಇದು ಫುಲ್ ಜರಿ ವರ್ಕ್ ಬರುತ್ತೆ ಇದು.
ಬಟ್ಟೆ ಚೆನ್ನಾಗೈತೆ, ಕಲರು.
ಡಾರ್ಕ್ ಆಯ್ತು ಅದು.
ಚೆನ್ನಾಗಿ ಕಾಣುತ್ತೆ ಬಿಟ್ರೆ ಕಾಂಟ್ರಾಸ್ಟ್ ಇದೆಯಲ್ಲ, ಕಾಂಟ್ರಾಸ್ಟ್ ಚೆನ್ನಾಗಿದೆ ಅದು.
ಇಲ್ಲ, ಬೇರೆ ಬೇರೆ ಪ್ಯಾಟರ್ನ್ ಕಲರ್ಸ್ ಬೇಕಾ?
ಶ ಆಫ್ ಮಾಡಿ ವಿಡಿಯೋ ಮಾಡ್ಕೊತಾ ಇದ್ದೀನಿ ಮ್ಯೂಸಿಕ್ಕು.
ಸ್ಮೈಲ್ ಸೊಣ್ಣ
ಸ್ವಲ್ಪ ಏನಿದೆ, ಸಾವಿರದ ಐನೂರು ರೂಪಾಯಿ ಬರ್ತದೆ.
ಹೌದಾ?
ಹಾಂ,
ಈ ಕಲರ್ ನಾನು ನೋಡ್ತೀನಿ.
ಅದೇ ಎತ್ಕೊಂಡು ಗೌರಿ ಹಬ್ಬ ಆಯಿತು, ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಅದು ನಮ್ಮ ಶಾಪಿಗೆ.
ನಿಮ್ಮ ಅಪ್ಪನ ಕೈ ಗ್ಯಾರಂಟಿ ಮಾಮೂಲಾಡ್ತಾರೆ ಸೀರೆ ತಗೊಂಡಾದ್ರೆ.
ಇದು ನೋಡ್ತೀರಾ ಈ ಕಲರ್?
ನಿನ್ನ ಪಪ್ಪನ ತೋರ್ಸಿ ಗ್ಯಾರಂಟಿ ಬೇಡ.
ಇದು ಚೆನ್ನಾಗಿದೆ ನೋಡಿ.
ಹ್ಞೂ,
ಅದೇ ಚೆನ್ನಾಗಿದೆ ಮ್ಯಾಮ್, ಅದು ಅದು ಚೆನ್ನಾಗಿದೆ.
ಹಾಂ, ಇವೆರಡು ನಿಂದ ಅದನ್ನು.
ಅವ್ರದ್ದು ವೈಟ್ ಅವರು.
ವೈಟ್ ತಗೊಳ್ಳಿ ಮೇಡಮ್, ವೈಟ್ ಇಲ್ಲಾಂದರೆ ರೆಡ್ ತಗೊಳ್ಳಿ. ರೆಡ್ ಆ್ಯಂಡ್ ಬ್ಲ್ಯಾಕ್, red and black ತಗೊಳ್ಳಿ.
ಏ ವೈಟ್ ಬೇಡ, ನಿನ್ನ ಇದು ತಗೋ black. ಅದೇನೋ ಅದು ವೈಟ್ ಆದ್ರೂ ವೈಟ್ ಏನಕ್ಕೆ ನಿಂಗೆ?
ನಿಮ್ಮ ರೆಡ್ ಬ್ಲ್ಯಾಕ್ ಇಲ್ವೇನಿ?
ನೋಡಿ, ಇದೊಂದು ಕಲರ್ ಇದೆ ಇದರಲ್ಲಿ.
ಅದು ಬೇಡ.
ಅಲ್ಲಿ ಇನ್ನೂ ಒಂದು ಚೆಕ್ಸ್ ಇದೆಯಲ್ಲ, ಯಾವ್ದು ತೆಗ್ದಾಕಿ.
ಇದು ರೆಡ್, ಬ್ಲ್ಯಾಕ್ ರೆಡ್, ಈ ಥರ ಕಾಂಟ್ರಾಸ್ಟ್ ಬರುತ್ತೆ.
ಇದಿಂತ ಇಲ್ಲ, ನಾನು ತಗೊಂತೀನಿ. ಏ ಬಿಡಮ್ಮ, ಬೇಡ. ಬ್ಲ್ಯಾಕ್ ಬೇಡ, ಅವ್ರು ಬ್ಲ್ಯಾಕ್ ಆಗಬರಲ್ಲ ಅವ್ರು ಇದಕ್ಕೆ. ಬ್ಲ್ಯಾಕ್ ನಾನು ತಗೊಂತೀನಿ ಮೂರು ಆಲ್ರೆಡಿ.
ಮತ್ತೆ ವೈಟು ಬ್ಲೂ ತಗೊಂತೀಯಾ?
ಇದು ಸ್ಯಾಲ್ರಿ ಇದು ಚೆನ್ನಾಗಿದೆ ಅಲ್ಲ, ವೈಟ್ ಬ್ಲೂನೇ ಕಾಂಬಿನೇಷನ್ ಚೆನ್ನಾಗಿ ಕಾಣುತ್ತೆ ಇದು. ಸೇಮ್ ಬೇಕಾ? ಇಬ್ಬರು ಒಂದೇ ಥರ ಕೊಟ್ಬಿಡ್ತೀನಿ.
ಯಾರಿಗೆ?
ಯಾರು ಉಟ್ಕೊಂತಾರೆ?
ಅವ್ರು ಯಾರು ಅಲ್ಲ, ನಾನು ಹೋಗ್ಬೇಕಂತ ಅಂತಂದ್ರೆ ಬಸ್.
ಹಾಂ, ಕಾಂಟ್ರಾಸ್ಟು ಬರುತ್ತೆ.
ನಮ್ಮ ನಮ್ಮಿಬ್ರು ಸೆಲೆಕ್ಟ್ ಆಗೈತೆ. ಇವಳು ಇಂಥವ್ ನೋಡ.
ನಾನು ತಗೊಂಡಿದ್ದೀನಿ.
ಹ್ಞೂ, ನೀವು ತಗೊಂಡ್ಬಿಡ್ರಿ ವೈಟು.
ಅಯ್ಯೋ, ಯಾವ ಥರ ಬರುತ್ತೆ?
ಇದು ಫುಲ್ ಇದೇ ಥರನೇ ಬರೋದು. ಇದು ಫುಲ್ ಸಾಫ್ಟ್, ಇದು ಪಲ್ಲು, ಇದು ಬ್ಲೌಸ್ ಇದೇ ಥರ.
ಇಲ್ಲಾಂದ್ರೆ ಬೊಂಬೆ ಬೊಂಬೆಗಳಿದೆಯಲ್ಲ, ತೋರಿಸಿ ಕೆಳಗಡೆ.
ಯಾವ ಗೊಂಬೆ?
ಇದು ಸಿಲ್ಕ್ ಮ್ಯಾಮ್ ಇದು.
ಸಿಲ್ಕಾ?
ಹಾಂ, ಸಿಲ್ಕ್ ಇದು.
ತೋರಿಸಿ ಅದು.
ಅದು ಫ್ಯಾನ್ಸಿ ಅದು.
ನಿನ್ನ ಹತ್ರ ಈ ಟೈಪ್ ಇಲ್ಲ ತಾನೇ ನಿನ್ನ ಹತ್ರ? ನೋಡು.
ಇದೇ ಅಲ್ವ ಮನೆ ಅಂಜು ಕೊಟ್ಟಿರೋದು? ಅಪ್ಪ ಬೈತದೆ ತಗೊಂಬರ್ತೀರಾ ಅಂತ. ಅಪ್ಪಂಗೇನು ತೋರಿಸ್ಬಿಡಲ್ಲ ಹೇಳಿ. ಫೋನ್ ಅಂತ ನಿಮ್ಮೆಲ್ಲ ಫೋನು ಎಲ್ಲ ಬಿಲ್ಲು ನೋಡಿ ಹಾಕಪ್ಪ.
ಹಾಂ ಮೇಡಮ್,
ನೋಡ್ಬಿಟ್ಟು ಎಲ್ಲ ಎಲ್ಲದಕ್ಕೂ ಡಿಸ್ಕೌಂಟ್.
ಎಲ್ಲ ಡಿಸ್ಕೌಂಟ್.
Shopping is ಮಮ್ಮಿ ಇದಾರಲ್ಲ.
bill ಕೊಡಿ. bill ಬೇಡ ನೀ.
ಎಕ್ಸ್ಚೇಂಜ್ ಬಿಲ್ ಇಟ್ಕೊಂಡಿದೆ ಮೇಡಮ್, ಹದಿನೈದು ದಿನ ಟೈಮ್ ಬಿಲ್ಲು ಕಳಿಸ್ತಾರೆ. ಎಕ್ಸ್ಚೇಂಜ್ ಇದ್ರೆ ಬಿಲ್ ಇಟ್ಕೊಂಡಿದೆ.
ಹಾಂ, ಬಿಲ್ ಬೇಕೇ ಬೇಕಪ್ಪ. ಏ ಬಾರನ್ನ ಕಂಡಿದ್ದೀರಲ್ಲ.
ಹಾಗೆ ಬರ್ತಾ ವಿಸ್ಮಯ್ಗೆ ಕ್ರಾಕ್ಸ್ ಬೇಕಿತ್ತು ಅಂತ ಹಠ ಮಾಡ್ತಿದ್ದ.
ಫಸ್ಟ್ ತಾರೀಖ್ ತಂದಿದ್ದಾರೆ, ಅವ್ನ್ಗೆ ಹಾಕೊಳಕ್ ಬರಲ್ಲ ಅಂತ ಅಪ್ಪ ಎಕ್ಸ್ಚೇಂಜ್ ಮಾಡಿಸ್ಬಿಟ್ರು ಅದನ್ನ.
ಸೊ ಹಾಗೆ ಕ್ರಾಕ್ಸ್ ಕೂಡ ತಗೊಂಡು ಮನೆಗೆ ಬರ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ ಎಷ್ಟು ವೆರೈಟೀಸ್ ಆಫ್ ಚಪ್ಪಲ್ಸ್ ಇದೆ ಅಂದರೆ, ಲೇಡೀಸ್ಗಂತೂ ಅಂದರೆ
ಹ್ಞೂ,
ಅವಳು ಫ್ರೀ ಹಾಕಂತಲ್ಲ, ಅದಕ್ಕೆ ಕೇಳ್ತೀನಿ.
ಚಿಕ್ಕ ಪಾಪು ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಚಪ್ಪಲ್ಸ್ ಇತ್ತು.
ಇದಿಲ್ಲ, ಅದಿಲ್ಲ.
ಎಲ್ಲ ಆ ಕಡೆ ಹೋಗಿ, ಇನ್ನೊಂಚೂರು ಆ ಕಡೆ ಹೋಗೋ.
ಸೊ ನನಗೂ ಕೂಡ ಇಷ್ಟ ಆಯಿತು ಚಪ್ಪಲ್ಸ್ ಎಲ್ಲ ತೊಗೊಳೋದಕ್ಕೆ.
ಹಾಂ, ಏ ಇನ್ನೊಂಚೂರು ಉದ್ದದ ತಗೊಳ್ಳೋ.
ಬಟ್ ಮೊನ್ನೆ ಎಲ್ಲ ತೊಗೊಂಬಂದಿದ್ದೀವಿ ಅಂತ ವಾಪಸ್ ಬಂದಿದ್ದೀನಿ.
ಇದೆ ಇದೆ ಬಿಡುತ್ತೆ. ಉದ್ರೋತದ ಎರಡು ಇಂಚು.
ಹಾಂ, ತಗೋ.
ಆ್ಯಂಡ್ ಹಾಗೆ ಇದು ಸಿಲ್ವರ್ ಜ್ಯುವೆಲ್ರಿ ಕೂಡ ತೊಗೊಂಬಂದ್ವಿ ಸವಿತಂಗೆ ಕಾಲ್ಗೆಜ್ಜೆ.
ಓ, ವರ್ಷ ಆಯ್ತು ತಗೊಂಡು, ಅವಾಗ ಚೇಂಜ್ ಮಾಡ್ತೀನಿ ಅಂತೀಯ.
ಸೊ ಅಲ್ಲಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ because ಅವ್ರು ಅಲೋ ಮಾಡಲಿಲ್ಲ. ಸೊ ಅಲ್ಲಿಂದ ತೊಗೊಂಡು ಬಂದಿದ್ದು.
ಫಸ್ಟ್ ಕ್ಲಾಸ್ ತರಿ ಚೂಪರಾ? ಹ್ಞೂ
ಸೊ ಈ ಸೀರೆನೇ ಸವಿತಾ ನನಗೆ ಕೊಡಿಸಿದ್ದು.
ಹ್ಞೂ
ಆ್ಯಂಡ್ ಸಿಲ್ವರ್ ಜ್ಯುವೆಲ್ರಿ ಬಂದು ಅಲ್ಲೇ ಕಾಲ್ ಚೈನ್ ತೊಗೊಂಬಂದಿದ್ದೀವಿ. ಸೊ ಅಲ್ಲಿ ಒಡವೆ ಅಂಗಡಿಯಲ್ಲೆಲ್ಲ ಬಿಡಲಿಲ್ಲ, ಅಂದರೆ ಲೈಕ್ ಅಷ್ಟೊಂದು ಅವ್ರು ಕಂಫರ್ಟ್ ಅಂತ ಅನಿಸ್ಲಿಲ್ಲ ವೀಡಿಯೋಸ್ ಮಾಡ್ಕೊಳೋದಕ್ಕೆ.
ತೆಗೆದು ತೋರಿಸಿ, ಹಾಕೊಂಡು ನೋಡು ಆಗುತ್ತೋ ಇಲ್ಲೋ ಅಂತ.
ಹಾಗಾಗಿ ನಾನು ಮನೆಯಲ್ಲೇ ಬಂದು ವೀಡಿಯೋಸ್ ಮಾಡ್ಕೊಂಡ್ವಿ. ಆ್ಯಂಡ್ ನೆಕ್ಸ್ಟು ಪ್ಲ್ಯಾನ್ಸಲ್ಲಿ ಯಾವ್ಯಾವ ಥರ ಸ್ಯಾರಿ ತೊಗೊಂಡ್ವಿ ಅಂದರೆ ನೋಡಿ ಇಲ್ಲಿದೆ. ಮತ್ತು ಬ್ಲ್ಯಾಕ್, ನಾನು ಪಿಂಕ್ ಮತ್ತು ಪರ್ಪಲ್, ಆ್ಯಂಡ್ ಇದು ಕೂಡ ಪಿಂಕ್ ಮತ್ತು ಪರ್ಪಲ್ ಥರನೇ ಕಾಂಬಿನೇಷನ್ ಇದೆ.
ಎಲ್ಲ ನಿನ್ ಸೀರೆ ಯಾಕೆ?
ಆ್ಯಂಡ್ ಇದು ಬಂದು ಯೆಲ್ಲೋ ಮತ್ತು ಪರ್ಪಲ್ಲು ಸವಿತಂದು.
ಹಾಂ
ಸೊ ಇಷ್ಟು ಸ್ಯಾರೀಸ್ನು ತಗೊಂಡು ಮನೆಗೆ ಬಂದಿದ್ದೀವಿ ಈಗ.
ಹಾಂ, ಇಲ್ಲಮ್ಮ, ನಾನು ಟೀ ಕುಡಿತೀನಿ. ಏ, ಅವ್ನಿಗೆ ಹತ್ತು ರೂಪಾಯಿ ಅಂತ ಕೊಟ್ಟು ಕಳಿಸೆ.
ಚೇಂಜ್ ಇಲ್ಲ ಕಣೆ.
ನಂದು ಚೇಂಜ್ ಇಲ್ಲ, ನಂದು ಕ್ಯಾಶೇ ಇಲ್ಲ, ಓನ್ಲಿ ಇದು.
ಇದು ಬ್ಲೌಸು.
ಇದು ಬ್ಲೌಸ್ ಒಂಥರ ಡಿಫ್ರೆಂಟಾಗಿ ಬಂದೈತಲ್ವಾ?
ಮಮ್ಮಿ ತಾರಕ್ಕೆ ಅಂತ ಕನ್ನಡ ಹೇಳ್ತಾನೆ.
ಸೂಪರ್.
ಅಲ್ಲ, ಇನ್ನೊಂದು.
ಹಿಂದೆ ಹೋಗು, ಹಿಂದೆ ಹೋಗು, ನೋಡೋಣ. ವಾವ್, ಸಖತ್ತಾಗೈತೆ ಪಾಪ. ಚೆನ್ನಾಯ್ತಾ?
ನೋಡ್ತೀನಿ.
ಹಾಗೆ ಬ್ಯಾಂಗಲ್ಸ್ ಕೂಡ ತಗೊಂಬಂದ್ವಿ. ಆ್ಯಂಡ್ ಇದೆಲ್ಲ ಮುಗಿಸ್ಕೊಂಡು ಕಾಫಿ ಎಲ್ಲ ಕುಡಿದು ಸವಿತಾ ಅವರು ಮತ್ತು ವಿಸ್ಮಯ ಎಲ್ಲ ಊರಿಗೆ ಹೊರಟ್ರು. ಹಾಗೆ ನಾನು ಕೂಡ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.